ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ? ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಶ್ರೀ ಅಡವಿ ಸಿದ್ದೇಶ್ವರ ಮಹಾರಾಜ್ ಕಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿ? ಬೇಕೇ ಬೇಕು, ಬೇಕೇ ಬೇಕು.
ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಎಲ್ಲಿ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಶ್ರೀ ಅಡವಿ ಸಿದ್ದೇಶ್ವರ ಮಹಾರಾಜ್.
ಸರ್ ಏನೂ ತಪ್ಪ ಮಾಡಿಲ್ರಿ. ಏನೇನೋ ಸುಳ್ಳು ಆರೋಪ ಹೊರ್ಸ್ಯಾರಿ. ಅವ್ರ ತಾಯಿ ಕೊಟ್ಟದವ್ರ ಬಂದಾಗ ನಾವ್ ಅಲ್ಲಿ ಇದೀವ್ರಿ. ಅವ್ರ ತಿಂಗಳ ತಿಂಗಳ ಮಾಸಿಕ್ ಬರತ್ತಾರ್ರಿ. ಮನ್ನಿ ತಿಂಗ್ ಮನ್ನಿ ಬರೋ ಕಾರಣ ಏನಂದ್ರ ರೀ, ಆ ಹುಡುಗಿಗೆ ಆರಾಮ್ ಇದ್ರಕಿಲ್ರಿ. ಅವ್ರ ಬಂದಾಗ ನಾವ್ ಅಲ್ಲಿ ಇದ್ದೀವ್ರಿ. ಮೂರ್ ಗಂಟೆಗ್ ಬಂದಿರಿ ಅವ್ರ. ನಾವ್ ಅವ್ರ ಜೋಡಿ ಕೂತು ಮಾತಾಡಿ ಎಲ್ಲಾರು ರೂಮ್ ಎಲ್ಲಾ ಕೊಟ್ಟಾರ ನಾವರಿ. ಕೊಟ್ಟು ನಾವು ಅಲ್ಲಿ ಎಂಟುವರೆ ಮಟ್ಟ ಅಲ್ಲೇ ಇದ್ದೀವ್ರಿ ಮಾತಾಡ್ಕೋತ. ಎಂಟುವರೆ ಮಟ್ಟ ಅಲ್ಲೇ ಇದ್ವಿ. ಎಲ್ಲಾರು ಊಟ ಮಾಡಿದಾರಿ. ನಾವ್ ಅವ್ರ ಜೋಡಿ ಊಟ ಮಾಡಿ ಬಂದಿದೀವ್ರಿ. ಬಂದ ರೂಮ್ನ್ಯಾಗ ಅವ್ರ ಮನ್ಕೊಂಡಾರಿ ಹೋಗ್ರಿ.
ಎಷ್ಟು ಅಲ್ಲಿ ಮಠದ ಕೆಲಸ ಮಾಡ್ತೀವಿ, ಸೇವೆ ಮಾಡ್ತೀವಿ?
ಅಜ್ಜಾರ್ ಬಂದಾಗ ಮೂರ್ ವರ್ಷದಿಂದ ಮಾಡಕತ್ತೀವ್ರಿ.
ಅಜ್ಜಗಳ ಬಗ್ಗೆ ಕೆಲವು ಜನ ಆರೋಪ ಮಾಡ್ತಾರೆ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಅದ್ರ ಬಗ್ಗೆ ಏನು ಇಲ್ರಿ, ಸುಳ್ಳರಿ. ನಾವು ಮತ್ತ್ ಇಷ್ಟ ದಿನ ಹೋಗ್ತೀವಲ್ರಿ.
ಇಷ್ಟು ದಿನ ಅಜ್ಜಗಳ ಮೇಲೆ ಆರೋಪ ಮಾಡ್ಲಿಲ್ಲ ಮಾಡಿ ಬರ್ಲಿಲ್ದವ ಇವತ್ತು ಈಗ ಯಾಕೆ ಬಂದ್ರು?
ಹಾ ರೀ. ಈಗ ಯಾಕಂದ್ರ ರೀ, ಈಗ ರೀ ಅಜ್ಜಾರ್ ಬಂದಂದ್ರ ನಮ್ ಊರೆಲ್ಲಾ ಅಭಿವೃದ್ಧಿ ಆಗೇತ್ರಿ. ಪಾಲ್ಕಿ ಮಾಡ್ಸಿ ಈಗ ಜಾ ಈಗ ನಮ್ ಊರಾಗ ಈ ಅಡವಿ ಸಿದ್ದೇಶ್ವರ ಜಾತ್ರೆ ಅಂದ್ರ ಯಾರಿಗ ಅನ್ನೋದು ಗೊತ್ತಿದ್ರಕಿಲ್ರಿ. ಅವ್ರ ಬಂದಾನ ಅವ್ರ ಬರಾನನ ಜಾತ್ರೆ ನಡ್ದೈತ್ರಿ. ಅವ್ರಿಗೆಲ್ಲಾ ನೋಡಕ್ ಆಗ್ಲಾರ್ಕನು ಅಪವಾದ ಹೊರ್ಸಿರ್ಬೇಕ್ರಿ.
ಅಜ್ಜಗಳಿಗೆ ಅವ್ರಿಗೆ ಏನೋ ದ್ವೇಷ ಇತ್ತ?
ಇಲ್ರಿ.
ಈಗ ನೀವೇನ್ ಕೂತಿದ್ದೀರಾ, ಎಲ್ಲಿ ತನಕ ಹಿಂಗ
ಹಾ ರೀ. ನಮ್ ಅಜ್ಜಾರ್ ಬರುವವರೆಗೂ ನಾವ್ ಇಲ್ಲೇ ಕುಂಡ್ರವ್ರಿ. ನಮ್ ಅಜ್ಜಾರ್ ನಮ್ ಊರ್ಗ್ ಬರುವವರೆಗೂ ಅವ್ರಿಗೆ ತಪ್ಪ ಮಾಡಿದವ್ರ ಶಿಕ್ಷೆ ಆಗೋವರ್ಗು ನಾವ್ ಇಲ್ಲೇ ಕುಂಡ್ರವ್ರಿ.
ನಿನ್ನ ಹೆಸರು?
ಸುನೀತಾ ನಿಂಗನಗೌಡ್ ಪಾಟೀಲ್.
ಯಾವ ಊರು?
ನಮ್ ಶಿವಾಪುರ್.
ಮೂಡಲಗಿ ತಾಲೂಕ ಶಿವಾಪುರ. ನಮ್ಮ ಮೂಡಲಗಿ ತಾಲೂಕು ಶಿವಾಪುರ ಗ್ರಾಮದಾಗ ಅಡವಿ ಸಿದ್ದೇಶ್ವರ ಮಠ ಐತಿ. ಅಲ್ಲಿ ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮಿಗಳು ಅಂತೇಳಿ ನಮ್ಮ ಸ್ವಾಮಿಗಳದಾರು. ಅವ್ರ ಮ್ಯಾಲ ಇಲ್ಲ ಸಲ್ಲದ ಆರೋಪ ಮಾಡ್ಯಾರು. ಅದಕ್ಕ ಅದ ರುಜುವಾತ್ ಆಗ್ಬೇಕು ಮತ್ ನಮ್ಮ ಸ್ವಾಮಿಗಳು ನಮ್ಮ ಮಠಕ್ಕೆ ಹೊಳ್ಳಿ ಬರ್ಬೇಕು. ಮತ್ತ ಯಾರು ಇದನ್ನ ಇದ್ ಮಾಡ್ಯಾರಲ್ಲ ಅವ್ರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಬೇಕು.
ಬರೀ ಸ್ವಾಮಿಗಳಿಗೆ ಮಠಕ್ಕೆ ಅಧಿಕೃತ ಅಲ್ಲ ಕೆಲವು ಜನ ಆರೋಪ ಮಾಡ್ತಾರೆ, ಅದಕ್ಕೆ ತಾವೇನು ಹೇಳ್ತೀರಿ?
ಅಧಿಕೃತ ಅಲ್ಲ ಅಂತ ಮಾತ್- ಮಾತಾಡ್ತಾರಲ್ರಿ. ಮತ್ ಪಟ್ಟಾಭಿಷೇಕ ಯಾಕೆ ಮಾಡ್ಬೇಕಾಗಿತ್ತು? ನಾವು ನಮ್ಮ ಊರಿಂದ ಏಳೆಂಟು ಲಕ್ಷ ರೂಪಾಯಿ ದೇಣಿಗೆಯನ್ನ ಪಟ್ಟಾಭಿಷೇಕಕ್ಕ ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ. ಮತ್ತೆ ಯಾಕೆ ಮಾಡ್ಬೇಕತ್ತು? ಹೆಣ್ಮಕ್ಳು ಅಂದ್ರ ರೀ, ಪ್ರತಿ ಅಮಾಸಿಗೆ ನಮ್ಮಲ್ಲಿ ಶಿವಾನುಭವ ಗೋಷ್ಠಿ ಅಂತ ಕಾರ್ಯಕ್ರಮ ಆಗುತ್ತೆ ರೀ. ಬೇರೆ ಊರಿಂದ ಪ್ರತಿ ಅಮಾಸಿಗೆ ಅಜ್ಜಗ ನಡ್ಕೊಳಕ ಭಕ್ತರು ಪ್ರತಿ ಬೇರೆ ಬೇರೆ ಊರಿಂದ ಎಲ್ಲಾರು ಬರತ್ತಾರ. ಮತ್ತ ಬಂದ ಸಂದರ್ಭದಾಗ ಆ ಭಕ್ತರು ಮಠಕ್ಕಂತಿ ಬರೋದು ಕಾಮನ್. ನಾವು ಹೋಕ್ಕಿವು, ನಮ್ಮ ಮಕ್ಳು ಹೋಕಾರು, ನಮ್ಮ ಹೆಂಡ್ರು ಹೋಕಾರು, ಎಲ್ಲಾರು ಹೋಕಾರ. ಬಂದ ಟೈಮ್ದಾಗ ಅಜ್ಜಾರ್ ಜೋಡಿ ಉಪಹಾರ ಊಟ ಮಾಡಿ ಒಂದ್ ಐದ್ ನಿಮಿಷ ಮಾತಾಡ್ಕೋತ ಕೂತ ಸಂದರ್ಭದಾಗ ಕೆಲವೊಂದಿಷ್ಟು ಮಂದಿ, ಯಾರು ಅವ್ರ ಹೆಸರು ಗೊತ್ತಿಲ್ಲ, ಬಂದು ಅಟ್ಯಾಕ್ ಮಾಡಿ ಹೆಣ್ಮಕ್ಳು ಇಲ್ಯಾಕ ಅಲ್ಲಿ ಇಲ್ಯಾಕ ಅಂತ ಮಾಡೋ ಸಂದರ್ಭದಾಗ ಅಜ್ಜಾರ ಪಾಪ ಭಕ್ತರಿಗೆ ಏನಾರ ಆದಿತ್ಯ ಹೇಳಿ ರಕ್ಷಣೆ ಮಾಡಕ್ ಹೋದಾಗ ಅಜ್ಜಾರ ಮೇಲಾತು, ಹೆಣ್ಮಕ್ಳ ಮೇಲಾತು, ಪಾಪ ಕಂದಮ್ಮನ ಮೇಲ ಹೊಡೆದಾಡೋದು ಬಡದಾಡೋದು ಮಾಡಿ ಅವ್ರ ಮ್ಯಾಲ ಹಲ್ಲೆ ಮಾಡಿದಾರ.
ಸರ್, ಇಷ್ಟು ದಿನ ಇರಲಿಲ್ಲದ ಆರೋಪ ಈಗ ಯಾಕೆ ಬಂತು ಸರ್?
ಅಂದ್ರ ನಮ್ದು ಮಠ ಒಂದು ಬಹಳ ವರ್ಷಗಳಿಂದ ಐತ್ರಿ. ನಮ್ಮ ಮಠದಾಗ ಇನ್ನೂವರೆಗೂ ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಿರ್ಕಿಲ್ಲ. ಇವ್ರ ಅಜ್ಜಾರ್ ಬಂದ್ಮೇಲೆ ಏನೋ ಆ, ಒಂದು ಜಾತ್ರೆ ಆತು ಅಥವಾ ಆ, ಕಲ್ಯಾಣ ಮಂಟಪ, ಆ, ಮತ್ತ ಅಲ್ಲಿ ಇರ್ತಕ್ಕಂಥ ಕೋಲಿ ಎಲ್ಲಾನು ಒಂದ್ ಸ್ವಲ್ಪ ಅಭಿವೃದ್ಧಿ ಕಾರ್ಯ ಅಂತ ಆ, ಚೆನ್ನಾಗಿ ಊರ ಸುಧಾರಣೆ ಆಗಾಕೈತಿ. ಇವ್ನ ನೋಡ್ಲಾರಂತ ಕೆಲವೊಂದು ದುಷ್ಟ ಶಕ್ತಿಗಳು ಕೆಲವೊಂದಿಷ್ಟು ಮಂದಿ ಇದನ್ನ ಆ, ಒಂದ್ ಸ್ವಲ್ಪ ಏನೋ ಇದನ್ನ ಮಾಡಿದ್ದಾರೆ.
ಸರ್, ನಿಮ್ಮ ಹೋರಾಟ ಎಲ್ಲಿ ತನಕ ಇರ್ತದೆ ಸರ್?
ನಮ್ಮ ಹೋರಾಟ ಇದು ಏನ ಆ, ಅಪರಾಧ ಹೊರ್ಸ್ಯಾರ ಅದು ಸಾಬೀತಾಗ್ಬೇಕು. ಯಾರ ಇದರಿಂದ ಕೈವಾಡ ಐತಿ ಅವ್ರ ವಿರುದ್ಧ ತನಿಖೆ ಆಗ್ಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಅಜ್ಜಾರ್ ನಮ್ಮ ಮಠಕ್ಕೆ ಹೊಳ್ಳಿ ಬರಲೇಬೇಕು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಾಂತೇಶ್ ಕುರ್ಚಿ.
ಅಂದ್ರೆ ಅವ್ರಿಗೆ ಅವ್ರಿಗೆ ಮೊದಲೇ ದ್ವೇಷ ಇತ್ತೇನೋ?
ಅದ್ ದ್ವೇಷ ಇತ್ತೋ ಏನೋ ಇಲ್ಲ ಗೊತ್ತಿಲ್ರಿ. ಅಷ್ಟ ಅಜ್ಜಾರ್ನ ಯಾವಾಗ ಹೊರಗ್ ಹಾಕಿನ ಕೂತಿರ್ ನೋಡ್ರಿ ಅವ್ರಿ.
ಅದಕ್ಕೆ ಏನ್ ಮಾಡಿದ್ರು?
ಸುಳ್ಳ ಅಪವಾದ ಅಜ್ಜಾರ್ ಮೇಲೆ ಹೊರ್ಸ್ಯಾರ್ರಿ. ಅಜ್ಜಾರ್ನ ಯಾವಾಗ ಮಠದಿಂದ ಹೊರಗ್ ಹಾಕುನು ಅಂದ್ರ ಶಿವಾಪುರ ಊರ್ ಒಟ್ಟ ಅಭಿವೃದ್ಧಿ ಆಗೋದು ಅವ್ರಿಗೆ ಬ್ಯಾಡಾಗೈತ್ರಿ.
ಶಿವ ಅಜ್ಜಾರ್
ಶಿವಾಪುರ ಊರ್ರಿ ಹಿಡ್ದು ಸರಿ ಹೊಲಸ್ ಕ್ಷೇತ್ರ ಐತ್ರಿ ಹೇಳ್ಬೇಕಂದ್ರ. ಈಗ ಅಜ್ಜಾರ್ ಬರ ಅಂದ್ರ ಸುಕ್ಷೇತ್ರ ಆಗೈತ್ರಿ ಅದ.
ಎಲ್ಲಾ ಸುಧಾರಣೆ ಆಗೇತ್ರಿ.
ಅಜ್ಜಾರ್ ಬರ ಅಜ್ಜಾರ್ ನಮ್ ಮನ್ಯಾಗ ಸೆಕೆಂಡ್ ಇಯರ್ ಮುಗ್ಯಾನ ನನ್ ಕಾಲೇಜ್ ಬಿಡತ್ತಂದ್ರಿ. ಅಜ್ಜಾರ್ ನನ್ ಕಾಲೇಜ್ ಅಡ್ಮಿಷನ್ ಮಾಡಿದಾರ. ಅಜ್ಜಾರ್ ಹೇಳ್ಬೇಕಂದ್ರಿ ರೀ ಬಾಳ ಸಪೋರ್ಟಿವ್ ಮಾಡ್ಯಾರ ನನಗ್.
ಬಾಳ ಸಪೋರ್ಟ್ ಮಾಡ್ಯಾರ.
ಮೊನ್ನೆ ಒಂದ್ ಕವನಾನಂದ್ರಿ ಪ್ರಕಟಣೆ ಆಗೈತ್ರಿ ಅದ್ ಮೂಡಲತ್ತಿ ಅವ್ರ ಕವನ ಸಂಕಲನದೊಳಗ. ಎಷ್ಟೆಲ್ಲಾ ಅಜ್ಜಾರ್ ಪ್ರೋತ್ಸಾಹ ಮಾಡ್ರಿ. ನೀವ್ ಹೆಂಗೆಲ್ಲ ಹೆಂಗ್ ಕವನ ಬರವರ್ಕೊಂಡ ನಮ್ ಕಾಲೇ ನಮ್ಮ ಮಠಕ್ ತಗೊಂಡ್ ಬಾ, ನಾ ಎಲ್ಲಾ ಎಡಿಟ್ ಮಾಡಿ ಇದ್ ಮಾಡ್ತನು. ನಮ್ ಕಾಲೇ ನಮ್ಮ ಊರಾಗಿನ ಹೊಸ ಕವಿ ಇವ್ರತ್ತ ಎಲ್ಲಾ ನಮ್ಗೆ ಎಷ್ಟ ಇದನ್ ಮಾಡಿರವ್ರಿ. ಫಸ್ಟ್ ಕಾಲೇಜ್ ಅಡ್ಮಿಷನ್ ಮಾಡಕ್ ಹೋದಾಗ ಫೀಸ್ ಇದ್ನಿತ್ರಿ. ಮತ್ ಮರ್ದಿನ ಹೋಗುಟ್ಲೆ ಮತ್ ಹೆಚ್ಚಾತ್ರಿ ಅದ್ ಫೀಸ್ ದಂಡ ತುಂಬಿ ಎಲ್ಲಾರಿ ಅಜ್ಜಾರ್ ಕಾಲೇಜ್ ಅಡ್ಮಿಷನ್ ಮಾಡ್ರಿ ನಮಗ್ರಿ. ಅಜ್ಜಾರ್ ಇಂತೆಲ್ಲಾ ಬಾಳ್ ನಮ್ಗೆಲ್ಲಾ ಪ್ರೇರಣೆದಾಯಕ ಆಗಿರ್ರಿ, ಎಲ್ಲಾರ್ಗು ಸ್ಫೂರ್ತಿದಾಯಕ ಆಗಿರ್ರಿ. ಅಜ್ಜಾರ್ ಒಂದ್ ಇಂಥದೆಲ್ಲಾ ಸಹಿಸ್ಕೊಳಕ್ ಆಗಲ್ದಾರ್ಕ ಮಂಡ ಅವ್ರ ಮೇಲೆ ಆರೋಪ ಹೊರ್ಸ್ಯಾರ ತಮ್ಮ ಬೇರೆ ಬೈಲ್ದಾರ್ಕ.
ನಿಮ್ಮ ಹೆಸರೇನು?
ನನ್ನ ಹೆಸರು ವಿದ್ಯಾಶ್ರೀ ಲಕ್ಕಪ್ಪ ಸಾಯಿನವ್ರು.
ಊರಿಗ್ ಬರ್ಬೇಕ್ರಿ ಒಂದೇದ್ರಿ. ಅಂದ್ರ ಯಾರ್ದು ಏನು ನಮಗ್ ಏನು ಗೊತ್ತಿಲ್ದನ ಇವ್ರ ಹಿಂಗ್ ಮಾಡ್ಯಾರ್ರಿ ಊರನವ್ರ. ಎಲ್ಲಾರು ಅಟ್ರು ಕೂಡಿ ಏನಂದಾರ್ರಿ ಅವ್ರ, ನಮ್ ಶಿವಾಪುರ ಗ್ರಾಮಸ್ಥರೆಲ್ಲಾ ಕೂಡಿ ಹೊರಗ್ ಹಾಕಿದ್ವಿ ಅಂದಾರ್ರಿ. ಆ ಟೈಮ್ದಾಗ ಯಾರು ಇಲ್ರಿ ಅಲ್ಲಿ. ಗ್ರಾಮಸ್ಥರ ಯಾರದಾರ್ರಿ, ತಮ್ ತಮ್ ಬೇಕಾದವ್ರನ್ನೆಲ್ಲಾ ಕರ್ಕೊಂಡ್ ತಾವ್ ಹೊರಗ್ ಹಾಕ್ಯಾರ್ರಿ. ಹಾ ರೀ, ಈಗ ಹುಡುಗಿಗೆ ಎಣ್ಣೆ ಆಗೇತ್ರಿ. ಒಟ್ಟ ಹದಿನಾರು ವರ್ಷದ ಹುಡುಗಿರಿ ಅದ. ಆ ಹುಡುಗಿಗೆ ಎಣ್ಣೆ ಆಗೇತ್ರಿ. ಆ ಹುಡುಗಿಗೆ ಎಣ್ಣೆ ಆದದ್ ಯಾರ್ ಕೇಳ್ತಾರ್ರಿ? ಏನ್ ಇವ್ರ ಮಕ್ಳ ಆಗಿದ್ದಂದ್ರ ಇವ್ರ ಬಿಡ್ತಿದ್ರನ್ರಿ ಹಂಗ?
ಹೌದಿಲ್ರಿ? ಇವ್ರ ಮಕ್ಳಿಗೆ ಅನ್ಯಾಯ ಆಗಿತ್ತಂದ್ರ ನಾವ್ ಕೇಳ್ತೀವ್ರಿ. ಈಗ ನನ್ ನನ್ ಮಕ್ಳು ಹೋಗತ್ತಾರ್ರಿ ಅಲ್ಲಿ, ನಮ್ ಮಕ್ಳು ಸಣ್ಣವ್ರ ಅದಾರ, ನಮ್ ಮಕ್ಳು ಹೋಗ್ತಾರ್ರಿ. ಈಗ ನಮ್ ಮಕ್ಳು ಇದ್ದಾಗ ಅವ್ರ ಹಂಗ್ ಮಾಡಿಲ್ರಿ. ಅಜ್ಜಾರ್ ಏನ್ ಮಾಡ್ಯಾರ್ರಿ, ಇವ್ರ ಹಿಂಗ್ ಮಾಡ್ಬೇಡ್ರಿ, ನೀವ್ ಇಂತ ದುಷ್ಟ ಚಟಗಳಿಗೆ ಬಲಿ ಆಗ್ಬೇಡ ತಿಳ್ಕರಿಂದ ಬುದ್ಧಿ ಹೇಳಿದಕ್ಕಾಗಿ ಈ ಅಪವಾದ ಅವ್ರಿಗೆ ಹೊರ್ಸ್ಯಾರ್ರಿ. ಅವ್ರ್ ಬಂದಿದ್ದನ ಮ- ಮ- ಮೂರ್ ಗಂಟೆಗ್ ಬಂದಾರ್ರಿ ತಾಯಿ ಮಗಳು ರೀ. ತಾಯಿ ಮಗಳು ಮೂರ್ ಗಂಟೆಗ್ ಬಂದವ್ರ ಒಳಗಿದ್ದವ್ರನ್ನ ಅಜ್ಜಾರ್ನ ಹಂಗ್ ಮಾಡಿದ್ರಂದ್ರ, ಒಳಗಿದ್ರಂದ್ರ ಅವ್ರನ್ನ ಹಿಡಿಬೇಕ್ರಲ್ಲ ಇವ್ರು. ಆ ಅವ್ರನ್ನ ಹಿಡಿಬೇಕಾ ಇಲ್ಲ? ಪೊಲೀಸ್ ಸ್ಟೇಷನ್ ಐತ್ರಿ, ಆ ಸ್ಟೇಷನ್ ಒಂದ್ ಕಂಪ್ಲೇಂಟ್ ಕೊಡ್ಬೇಕ್ರಿ ಇವ್ರು. ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಒಳಗ್ ಲಾಕ್ ಮಾಡ್ಕೇರಿಂದ ಪೊಲೀಸನ್ ಕರ್ಸ್ಬೇಕಾಗಿತ್ರಿ. ಯಾಕ್ ಕರ್ಸ್ಲಿಲ್ರಿ ಇವ್ರು? ಅದ್ನ ಏನ್ ಮಾಡ್ಯಾರ್ರಿ? ಏನ್ ಪ್ರೂಫ್ ಐತ್ರಿ ಇವ್ರ ಕಡೆ ಅಜ್ಜಾರ್ ಅವ್ರ ಮ್ಯಾಲ ಆರೋಪ ಮಾಡಾಕ? ಯಾವ್ದೇ ಪ್ರೂಫ್ ಇಲ್ರಿ ಇವ್ರ ಕಡೆ. ತಾವಾಗೆ ಎಲ್ಲಾರು ಕೂಡ್ಕೆರಿಂದ ಅಜ್ಜಾರ್ ಮ್ಯಾಲ ದಬ್ಬಾಳಿಕೆ ಮಾಡಿ ಅಜ್ಜಾರ್ ಬಿಡ್ಸಾಕ್ ಹೋಗೋಣ ಅವ್ರ ಮೇಲೂ ಬಡದು ಹೊಡೆದು ಮಾಡಿ ಅವ್ರನ್ನ ಹೊರಗ್ ಹಾಕ್ಯಾರ್ರಿ ಇವ್ರು. ಹೊರ ಹಾಕ್ಯಾರ. ನಾವ್ ಕೇಳಾಕ್ ಹೋಗೋಣ, ನಿಮ್ಗೇನು ಗೊತ್ತಿಲ್ಲ, ನೀವ್ ಹೋಗ್ಬಿಡ್ರಿ ಅಂತ ಹೇಳತ್ತಾರ್ರಿ ಇವ್ರು. ಯಾರನ್ ಕೇಳ್ಯಾರ್ರಿ ಇವ್ರು? ಯಾರನ್ನ ಒಬ್ರನ್ನು ಕೇಳಿಲ್ರಿ.
ಈ ಹೆಣ್ಮಕ್ಳನ್ನ ಇದೇ ಫಸ್ಟ್ ಟೈಮ್ ಅಂದ್ರೆ ಬ- ಬ- ಪ್ರತಿ ಬಾರಿ ಬರ್ತಿದ್ರು.
ಬರ ಬರತಿದ್ರಿ ಬರತಿದ್ರ ಅಂದ್ರೆ ನಮ್ಮಲ್ಲಿ ತಿಂಗಳ ಏನೈತ್ರಿ, ಅಮಾಸಿಗೆ ಶಿವಾನ ಗೋಷ್ಠಿ ನಡಿತೈತ್ರಿ. ಆಮ್ಯಾಲ್ರಿ ಜಾತ್ರೆ ಆಗತೈತ್ರಿ. ವರ್ಷ ವರ್ಷ ಜಾತ್ರೆ ಆಗೈತ್ರಿ, ಇಂಪ್ರೂವ್ ಆಗೈತ್ರಿ. ಮನ್ರಿ ಆಕಳ ಇಳಿದ್ರಿ ಗೌರಿ ಅಂತ ಹೆಸರು ಇಟ್ಟದ್ರಿ, ನಾವ ಹೋಗಿದ್ರಿ. ಅಜ್ಜಾರ್ ಅಷ್ಟ್ ಇಂಪ್ರೂವ್ ಮಾಡ್ಯಾರ ನಮ್ ಮಠ. ನಾವ್ ಹೆಣ್ಮಕ್ಳು ಯಾರು ಇಂತ ಹೆಣ್ಮಕ್ಳು ಯಾರು ಹೊರ ಹೋಗಿಲ್ರಿ. ಮತ್ತ ಈಗೇನ್ ಶಿವಾನ ಗೋಷ್ಠಿ ಆಗ್ಲಿ, ಪ್ರವಚನ ಕಾರ್ಯಕ್ರಮ ಆಗ್ಲಿ, ಶ್ರಾವಣದಾಗ ಒಂದ್ ತಿಂಗಳ ತಿಂಗ್ಳು ಪ್ರವಚನ ನಡಿತೈತ್ರಿ ನಮ್ಮಲ್ಲಿ. ಆದ್ರ ಈಗ ನಾವ್ ಬ್ಯಾರೆ ಊರಿಗೆ ಹೋಗಂಗಿಲ್ಲ ಅಂದ್ರ ನಾವ್ ಹೋಗೇ ಇರ್ತೀವಿ. ನಾನು ಸಿದ್ದಾರೂಢ್ರಿ ಹೋಗಿ ವಸ್ತಿ ಇರತ್ತೇನ್ರಿ. ಮತ್ತ ಅಲ್ಲೂ ಹಂಗ್ ಮಾಡ್ಬೋದ್ರಲ್ಲ ಅವ್ರ, ನೀವ್ ಹಿಂಗ್ ಮಾಡ್ತೀರ ತಿಳ್ಕೆರಿಂದ.
ಅಂದ್ರೆ ಇಷ್ಟು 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 ದಿನದಲ್ಲಿ ಆರೋಪ ಈಗ ಯಾಕೆ ಬಂತಂತ?
ಈಗ ಯಾಕ್ ಬತ್ತಂದ್ರ ರೀ, ಇವ್ರು ಹೇಳ್ಯಾರ್ರಿ ಅಜ್ಜಾರ, ನೀವ್ ಇಂತ ದುಷ್ಟ ಚಟ್ಕೊಳ್ ಬಲಿ ಆಗ್ಬ್ಯಾಡ್ರಪ್ಪ ಅಂತ. ಅವ್ರ ಮುಂಚೆನ ಅಲ್ಲಿ ಕುಡಿಯಾಕ್ ಬಂದಾರ್ರಿ. ಇವ್ರ ಅಜ್ಜಾರ್ ಹೇಳಾಕತ್ತಾನ, ನೀ ಏನ್ ಹೇಳ್ತಿ ಅಂತ ಹೇಳ್ಕೇರಿಂದ ಇವ್ರನ್ನ ಎದ್ರ ಒಳಗಾರ ಸಿಗಸ್ಬೇಕಂತ ಹೇಳ್ಕೇರಿಂದ ಈ ಇದನ್ ಮಾಡಿದ್ರ, ಕುತಂತ್ರ ಮಾಡಿದ್ರಿ ಅವ್ರು.
ನೀವಲ್ಲಿ ನೀವೇನ್ ಸೇವಕರಲ್ಲಿ ಕೆಲಸ ಮಾಡ್ತೀರ?
ಹಾ, ಕೆ- ನನ್ ನನ್ ಮಕ್ಕಳೇ ಮಾಡ್ತಾರ್ರಿ ಅಲ್ಲಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಮಾದೇವಿ ರೀ.
ಅಂದ್ರ ಅಜ್ಜಾರ ಮ್ಯಾಲ ಹುನ್ನಾರ ಮಾಡಿ ಅವ್ರ ಬಹಿಷ್ಕಾರ ಹಾಕ್ಯಾರ. ಬಹಿಷ್ಕಾರ ಹಾಕಂತ್ಲಿ ಅವ್ರ ಬಹಿಷ್ಕಾರ ಹಾಕಂತ್ಲಿ ಆ ಏನ್ ತಪ್ಪು ಮಾಡ್ಯಾರ ಅನ್ನೋದು ಬೇಕಲ್ಲ, ಸತ್ಯ ಸತ್ಯತೆಗಳು ತಿಳಿದು ಬರ್ಬೇಕ್ರಿ. ಹಂಗ ಬಹಿಷ್ಕಾರ ಊರ ಊರಿನ ಮಂದಿ ಊರಾನ ಮಂದಿ ಎಲ್ಲ ಬಂದೈತ್ರಿ. ಈಗೆಲ್ಲ ಒಬ್ರು ಬರ್ಲ ಬಂದಾರ, ಮನ್ಯಾನವ್ರು ಸರಿ ಬಂದಾರ. ಈ ಸತ್ಯಾಸತ್ಯತೆಗಳು ತಿಳಿದ್ಲ ಅವ್ರ ಯಾರ ಮಾತು ಕೇಳಿ ಬಹಿಷ್ಕಾರ ಹಾಕ್ಯಾರು ಏನ್ ಇದೆಲ್ಲ ಅವ್ರ ಸತ್ಯಾಸತ್ಯ ಕಾನೂನು ಪ್ರಕಾರ ಅದೆಲ್ಲ ಕೇಳ್ಬೇಕಲ್ಲ.
ಈಗ ಅಜ್ಜವಳ ಮಠಕ್ಕ ಅಧಿಕೃತ
ಅಲ್ಲ, ಮೊದ್ಲದಿಂದ ಅವ್ರು ಬರ ಅವ್ರ ಏನ್ ಇದಾಗೈತಿ, ಪಟ್ಟಾಭಿಷೇಕ ಆಗೈತಿಲ್ಲ, ಅವಾಗಿಂದ ಅವ್ರು ಬರ್ತಾ ಇದಾರ. ಈಗ ಅಧಿಕೃತ ಅಲ್ಲ ಅಂದ್ರೆ ನಮ್ಮ ಮಠದಾಗ ಅವ್ರು ಸೀಮಿತ ಅದಾರ. ಅವ್ರೆಲ್ಲ ಎಲ್ಲಾ ಊರುಗಳಿಗೂ ಸೀಮಿತ ಅದಾರ ಅವ್ರು. ಅವ್ರ ಅವ್ರಿಗೆ ಅವ್ರಿಗೆ ಆದಂತ ಇದ್ದವ್ ಅವ್ರ ಅಂಕಲ್ಗೆ ಇದಾಯುವುದು ಬರತಾರ. ಅವ್ರ ಅಜಾರನ್ನ ಸ್ಟೇಟ್ಮೆಂಟ್ ಕೊಟ್ಟಾರ ಖುದ್ದಾಗ. ಅವ್ರ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಾರ, ಇಲ್ಲೇ ಸ್ಟೇಟ್ಮೆಂಟ್ ಕೊಟ್ಟಾರು. ಹಿಂಗಾಗಿ ಅವ್ರ ಖುದ್ದಾಗಿ ಬರತ್ತಾರ. ನಿನ್ನೆ ನಿನ್ನೆ ಬಂದಿರು ಪಾಪ. ಹಿಂಗಾಗಿ ಅವ್ರ ಮ್ಯಾಲ ಹುನ್ನಾರ ನಡೆದ, ಅವ್ರ ಅವ್ರ ಮ್ಯಾಲ ದೊರ್ಜ ಅವ್ರ ಮ್ಯಾಲ ಇದ್ದ ನಡೆದ.
ಅಂದ್ರೆ ಇಷ್ಟು ದಿನ
ಈಗ ಯಾಕಂದ್ರ ಅಂದ್ರ ಅವ್ರ ಹುಣ್ಣ ಇದನ್ ಮಾಡ್ಯಾರ್ರಿ, ಹುನ್ನಾರ ಮಾಡ್ಯಾರು. ಅವ್ರ ಅವನ ಯಾವ್ದು ಎಬ್ಬಿಸಿ ಕಳಿಸ್ಬೇಕಂತ ಹುನ್ನಾರ ಮಾಡ್ಯಾರ ಅಜ್ಜಾನ್.
ಅಂದ್ರೆ ಯಾವ ಕಾರಣ ಸಲುವಾಗಿ ಏನಾರ ಅವ್ರ ಅವ್ರಿಗೆ ದ್ವೇಷ ಇತ್ತ ಇಲ್ಲ?
ಏ ದೇಶ ಏನು ಇಲ್ರಿ. ಅದ ಏನಾಗೈತಿ ಅಂದ್ರ ಅವ್ರಿಗೆ ಮೊದಲ ಈ ಮಂದಿ ಎಲ್ಲಾ ಏನ್ ಮಾಡ್ತತ್ತು, ಅವ್ರ ಮಂದಿ ಕೇಳ್ತ ಅವ್ರ ಮ- ಅವ್ರನ್ನೆಲ್ಲಾ ಕೇಳ್ತತ್ ಮೊದಲ. ಈಗ ಊರಾನ್ ಮಂದಿ ಎಲ್ಲಾ ಅಜ್ಜನ್ ತಲೆ ಹೊಂಟಾರ. ಹಿಂಗಾಗಿ ಅವ್ರ ಮಾತ ಯಾರು ಕೇಳ್ದಾರ ಊರಾಗ. ಹಿಂಗಾಗಿ ಒಟ್ಟ ಅಜ್ಜನ್ ಮೇಲೆ ಆಪಾದನೆ ಬಂದೈತದ. ಈ ಅಜ್ಜಾರ ಸತ್ಯ ಸತ್ಯತೆ ಸತ್ಯ ಸತ್ಯತೆಗಳನ್ನ ಅರ್ಥ ಅರ್ಥವ್ರಿಗಿನ ಹಂಗ್ ಮಾಡ್ರ ನಮ್ಮಂತವ್ರಿಗೆ ಹಂಗ್ ಮಾಡ್ಬಾರ್ದು. ಇದನ್ನೆಲ್ಲ ನೀವು ನೀವು ಎಲ್ಲ ಹೇಳ್ಬೇಕಾಕತಿ.
ನಿಮ್ಮ ಹೆಸರು?
ಸುಭಾಷ್ ಗೌಳೇಶ್ವರ್.
ಕಡೆ ಕಡೆ ಬೇಕು, ಬೇಕೇ ಬೇಕು, ಸತ್ಯ ಬೇಕು, ಸತ್ಯ.